ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬಡ ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣದ ಹಿಂದೆ ನಾನಿದ್ದೇನೆ: ಉಪೇಂದ್ರ ಪೈ. ತನ್ನನ್ನು ತೇಜೋವಧೆ ಮಾಡಿದ ಅನಂತಮೂರ್ತಿ ಹೆಗಡೆಯವರ ಮೇಲೆ ಕಾನೂನಾತ್ಮಕವಾಗಿ ಹೋರಾಟ ನಡೆಸುತ್ತೇನೆ: ವಸಂತ ನಾಯ್ಕ್. ಗಣೇಶ್ ನಗರದಲ್ಲಿ ಮತ್ತೆ ಧರೆ ಕುಸಿತ, ಈ ಬಾರಿ ಗಂಡಾಂತರದ ಸ್ಥಿತಿಯಲ್ಲಿರುವ ನಗರಸಭೆ ಸದಸ್ಯರ ಮನೆ. ಕಾನಕೊಪ್ಪ ಹೊಳೆ ಬಾಂದಾರು ಗೇಟು ತೆಗೆಯಲು ಸಣ್ಣ ನೀರಾವರಿ ಇಲಾಖೆಗೆ ಆಗ್ರಹ ಮಾಡಿರುವ ಗ್ರಾಮಸ್ಥರು. ಕೆರೆಕೋಡಿ ವಿಷಯದಲ್ಲಿ ನಡೆದ ಜಗಳದಲ್ಲಿ ಹಲ್ಲೆಗೊಳಗಾಗಿ ಆಸ್ಪತ್ರೆಗೆ ದಾಖಲಾಗಿರುವ ಜ್ಯೇಷ್ಠ ಗೌಡ. ಬನವಾಸಿ ಠಾಣೆ ಪಿಎಸ್ಐ ಆಗಿ ಮಹಂತಪ್ಪ ಕಂಬಾರ್. ವಿವಿಧ ಗ್ರಾಮ ಪಂಚಾಯಿತಿಗಳಿಗೆ ಬೇಟಿ ನೀಡಿ ಕಾಮಗಾರಿ ಪರಿಶೀಲನೆ ನಡೆಸಿದ ಸಿಇಒ ಈಶ್ವರ್ ಕಾಂದು. ಮತ್ತು ನಾಡದೇವಿ ಶ್ರೀ ಮಾರಿಕಾಂಬ ದೇವಾಲಯದ ಸಿಬ್ಬಂದಿಗಳಿಗಾಗಿ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಬಡ ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ನನ್ನಿಂದಾದ ಕಿಂಚಿತ್ತಾದರೂ ಸೇವೆ ಮಾಡಲು ನಾನು ಸದಾ ಸಿದ್ಧನಿದ್ದೇನೆ ಎಂದು ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಉಪೇಂದ್ರ ಪೈ ಅವರು ಹೇಳಿದರು. ಕಳೆದ ಹಲವಾರು ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ, ಕ್ರೀಡಾ ಸಾಮಗ್ರಿ, ಪ್ರತಿಭಾ ಪುರಸ್ಕಾರ ಹಾಗೂ ಫೈಲ್ಗಳನ್ನು ವಿತರಿಸುತ್ತಿರುವ ಉಪೇಂದ್ರ ಪೈ ಸೇವಾ ಟ್ರಸ್ಟ್ನವರಿಂದ ಈ ಬಾರಿಯೂ ಕೂಡ ಶ್ರೀ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕ, ಕ್ರೀಡಾ ಸಾಮಗ್ರಿ, ಫೈಲ್ ಹಾಗೂ ಪ್ರತಿಭಾ ಪುರಸ್ಕಾರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಉಪೇಂದ್ರ ಪೈ ಅವರು, ಬಡ ಮಕ್ಕಳಿಗೆ ನಾನು ಕಿಂಚಿತ್ತಾದರೂ ಸಹಾಯ ಮಾಡಬೇಕೆನ್ನುವ ಉದ್ದೇಶದಿಂದ ಪ್ರತಿ ವರ್ಷವೂ ಕೂಡ ಪಠ್ಯಪುಸ್ತಕ, ಪ್ರತಿಭಾ ಪುರಸ್ಕಾರ, ಕ್ರೀಡಾ ಸಾಮಗ್ರಿ, ಫೈಲ್ ಸೇರಿದಂತೆ ಅವರ ಆರೋಗ್ಯ ಸೇವೆಯನ್ನು ಕೂಡ ಮಾಡುತ್ತಿದ್ದೇನೆ. ಯಾವ ವಿದ್ಯಾರ್ಥಿಗಾದರೂ ಈ ಸೇವೆ ಬಯಸಿದ್ದಲ್ಲಿ ನನಗೆ ನೇರವಾಗಿ ಇಲ್ಲವೇ ಶಿಕ್ಷಕರ ಮೂಲಕವಾದರೂ ಸಂಪರ್ಕಿಸಬಹುದು ಎಂದರು. ಈ ಸಂದರ್ಭದಲ್ಲಿ ಶಾಲೆಯ ಉಪಪ್ರಾಂಶುಪಾಲರಾದ ರಾಜೇಶ್ ನಾಯ್ಕ್ ಉಪಸ್ಥಿತರಿದ್ದರು. ಮಿಮಿಕ್ರಿ ಮಂಜು ಕಾರ್ಯಕ್ರಮ ನಿರ್ವಹಣೆ ಮಾಡಿದರು.
ನಮ್ಮ ಕಾರ್ಯಕ್ರಮ ಆಗಬೇಕು ಅಂತಕ್ಕಂಥಕ್ಕೆ ನಿಮ್ಗೆ ಕ್ಲಾಸ್ ಇದೆ, ಮ್ಯಾಥ್ಸು ಗಿತ್ಸು, ಆ ಕ್ಲಾಸಲ್ಲಿ ಈಗಾಗಲೇ ನೀವು ಕ್ಲಾಸ್ ಪ್ರಾರಂಭ ಆಗೋದ್ರಿಂದ ಆ ಕಡೆ ಲಕ್ಷ್ಯ ಗಮನ ಕೊಡ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ಶಿಕ್ಷಣಕ್ಕೆ ಬೇಕಾದಂಥ, ನಾನು ಪ್ರತಿ ವರ್ಷ ಕೂಡ ಹೇಳ್ತೇನೆ, ಯಾವ ವಿದ್ಯಾರ್ಥಿನಿಗೆ ಶಿಕ್ಷಣದ ಅವಶ್ಯಕತೆಗೆ ಏನು ಬೇಕು, ಏನು ಕೊರತೆ ಇದೆ, ಅದು ನನಗೆ ಭೇಟಿಯಾಗಲಿಕ್ಕೆ ಅಡ್ಡಿಲ್ಲ. ನೀವು 8th, 9th, 10th ಮಕ್ಕಳಿಗೆ, 10th pass ಆದಂಥವ್ರಿಗೆ ನಾವು ಸುಮಾರು ನಮ್ಮ ಹತ್ರ ನೇರವಾಗಿ ಬಂದಂಥ ಮಕ್ಕಳಿಗೆ ಸುಮಾರು 300 ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಈಗಾಗಲೇ ಕೊಟ್ಟಿದ್ದೇವೆ, ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೇವೆ. ಆದರೂ ಕೂಡ PUCಗೆ ಅಡ್ಮಿಷನ್ ಆಗತಕ್ಕಂಥ ಮತ್ತೆ ಯಾರು ವಿದ್ಯಾರ್ಥಿಗಳಿದ್ದರೆ ಭೇಟಿಯಾಗ್ಬೋದು, ನಿಮ್ಮ ಶಿಕ್ಷಣ ಸಂಸ್ಥೆಯಿಂದ ಕೊಡ್ಬೋದು. ಇಲ್ಲ ಆ ಕಡೆ ನಿಮ್ಮ ಏನು PU college ಇದೆ, ಅಲ್ಲಿರ್ತಕ್ಕಂಥ ಪ್ರಿನ್ಸಿಪಾಲ್ಗೆ ನೀವು ಭೇಟಿಯಾದರೂ ಕೂಡ ನನ್ನ ಮಾಹಿತಿಯನ್ನು ಕೊಡ್ತಾರೆ. ಅಲ್ಲೂ ಕೂಡ ಅವಶ್ಯಕತೆ ಇದ್ದವ್ರು ಬಂದು ಸ್ಕಾಲರ್ಶಿಪ್ ಒಯ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಉದ್ದೇಶ ಒಂದೇ, ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗಬೇಕನ್ನೋದು. ಶಿಕ್ಷಣದಲ್ಲಿ ಯಾರು ಕೂಡ ವಂಚಿತರಾಗಬಾರ್ದು. ಶಿಕ್ಷಣವನ್ನು ಕಲಿಯೋದು ಕೇವಲ ಉದ್ಯೋಗಕ್ಕೆ ನೌಕರಿ ಮಾಡಲಿಕ್ಕೆ ಒಂದೇ ಅಂತಲ್ಲ, ಶಿಕ್ಷಣ ನಮಗೆ ಜ್ಞಾನವನ್ನು ನೀಡತಕ್ಕಂಥ ಒಂದು ಕೇಂದ್ರ. ಅದರಲ್ಲೂ ಶಿರಸಿಯಲ್ಲಿ ಮಾರಿಕಾಂಬ ಹೈಸ್ಕೂಲ್ ಅಂತಂದರೆ ಬಹುಶಃ ಸರಸ್ವತಿನ ನೆಲೆಸಿರ್ತಕ್ಕಂಥ ಕ್ಷೇತ್ರ ಇದು. ಹಾಗಾಗಿ ಇಷ್ಟೊಂದು ಮಕ್ಕಳ ಸಂಖ್ಯೆ ಇವತ್ತು ನಾವು ನೋಡಿದಾಗ ಗುರುಗಳು ಹೇಳ್ತಾರೆ 1600, 1700 ಮಕ್ಕಳು, ಬಹುಶಃ ಇನ್ನೂ ತೊಗೊಂಡ್ರೆ ಇನ್ನೊಂದು 500 ಮಕ್ಕಳು ಮತ್ತೆ ಅಡ್ಮಿಷನ್ ಮಾಡೋದಾಗಿದ್ರೆ ಉಳಿದೆಲ್ಲ ಕೊರತೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಇದರಿಂದ ನಿಭಾಯಿಸೋದು ಸಮಸ್ಯೆ ಆಗೋದ್ರಿಂದ ಬಹುಶಃ ಸುಮಾರು 2000 ಹತ್ತತ್ರ ಮಕ್ಕಳು ಇವತ್ತಿಲ್ಲಿ ಕಲಿತಾ ಇದ್ರಿ. ನಿಮಗೆಲ್ಲ ಒಳ್ಳೆ ಭವಿಷ್ಯ ಸಿಗಲಿ. ಗುರುಗಳ ಆಶೀರ್ವಾದ ನಿಮಗೆ ಯಾವತ್ತೂ ಇದೆ, ಮಾರಿಕಾಂಬ ಆಶೀರ್ವಾದ ಅಂತೂ ಇದ್ದೇ ಇದೆ. ಮಾಡ್ತೇವೆ. ಒಂದು ಹಿಂಗೆ ಲೈನ್ ಆಗಿ ಬಂದು ಹಿಂಗೆ ತೊಗೊಂಡು ಹಿಂಗೆ ಬಿಟ್ರೆ ನಿಮ್ಮ ನಿಮ್ಮ ಕ್ಲಾಸಿಗೆ ನೀವು ಹೋದರೆ ಆಮೇಲೆ ಮತ್ತೆ ಉಳಿದ ಮಕ್ಕಳು ಬರ್ತಾರೆ. 8th, 9th, 10th ಮೂರು ಮಕ್ಕಳಿಗೂ ಈ ಮಧ್ಯಾಹ್ನ ಊಟದ 1 ಗಂಟೆಯಲ್ಲಿ ಕೊಡ್ಬೇಕು ಹೇಳಿ ನೋಡಿ. ಒಂದು ಲೈನ್.
ಹಲೋ, ಹಾಂ, ಏನು ಹೇಳಿ?
ಈ ಕಡೆ
ಹಲೋ, ಹಾಂ, ಸರಿ ಸರಿ, ಓಕೆ.
ತನ್ನನ್ನು ತೇಜೋವಧೆ ಮಾಡಿದ ಅನಂತಮೂರ್ತಿ ಹೆಗಡೆಯವರ ಮೇಲೆ ಕಾನೂನಾತ್ಮಕವಾಗಿ ಹೋರಾಟ ಮಾಡುತ್ತೇನೆ. ಮಾಧ್ಯಮಗಳು ಜನಸಾಮಾನ್ಯರ ತೊಂದರೆ ಸಮಸ್ಯೆಗಳನ್ನು ಪತ್ರಿಕೆಯಲ್ಲಿ ಪ್ರಕಟಿಸಬೇಕು. ಸಮಾಜದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವಂತಹ ಕೆಲಸವನ್ನು ಮಾಡುವಂತಹದ್ದು ಪತ್ರಿಕೆಯ ಕೆಲಸವಾಗಿದೆ. ಆದರೆ ವಿಶ್ವಂಬರ ಟಿವಿಯ ಸಂಸ್ಥಾಪಕರಾದ ಅನಂತಮೂರ್ತಿ ಹೆಗಡೆಯವರು ಅವರ ಪತ್ರಿಕೆಯಲ್ಲಿ ಫ್ರಂಟ್ ಪೇಜಿನಲ್ಲಿ ನನ್ನ ಫೋಟೋ ಹಾಕಿ ನನ್ನ ಬಗ್ಗೆ ಕೆಟ್ಟದಾಗಿ ಬರೆದಿದ್ದಾರೆ. ಒಬ್ಬ ಸಮಾಜದ ಪರವಾಗಿರುವಂತಹ ವ್ಯಕ್ತಿಯ ತೇಜೋವಧೆ ಮಾಡುವಂತಹ ನೀಚ ಕೆಲಸವನ್ನು ಮಾಡಿದ್ದಾರೆ. ಇದರ ಬಗ್ಗೆ ಕಾನೂನಾತ್ಮಕವಾಗಿ ಹೋರಾಟ ಮಾಡುತ್ತೇನೆ ಎಂದು ವಸಂತ್ ನಾಯ್ಕ್ ಮನ್ಮನೆ ಗುಡುಗಿದರು. ಬುಧವಾರ ಸಿದ್ದಾಪುರ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು.
ವಿಶ್ವಂಬರ ಟಿವಿ ಇವರ ಸಂಸ್ಥಾಪಕರಾದಂಥ ಅನಂತಮೂರ್ತಿ ಹೆಗಡೆ ಅವರು ಅವರ ಪತ್ರಿಕೆಯಲ್ಲಿ ನನ್ನ ಬಗ್ಗೆ ಒಂದು ನನ್ನ ಫೋಟೋವನ್ನು ಹಾಕಿ ಫ್ರಂಟ್ ಪೇಜಲ್ಲಿ ಕೆಟ್ಟದಾಗಿ ಬರೆದಿದ್ದಾರೆ. ಒಂದು ಮಾಧ್ಯಮ ಅಂದರೆ ಜನಸಾಮಾನ್ಯರಲ್ಲಿ ಆಗುವಂಥ ತೊಂದರೆಗಳನ್ನು ಪತ್ರಿಕೆಯಲ್ಲಿ ಬರುವ ಹಾಗೆ ಮಾಡಿ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ಕೆಲಸವನ್ನು ಸಮಾಜದಲ್ಲಿ ಮಾಡುವಂಥದ್ದು ಪತ್ರಿಕೆಯವರ ಕೆಲಸ. ಇವತ್ತು ದೇಶದಲ್ಲಿ 4 ಅಂಗಗಳಿದ್ದಾವೆ: ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಮಾಧ್ಯಮ. ಈ ಅಂಗದಲ್ಲಿ ಇದು ಒಂದು ಕೂಡ ಜವಾಬ್ದಾರಿಯಾದಂಥ ಕೆಲಸವನ್ನು ಮಾಡಬೇಕು. ಆದರೆ ಈ ಅನಂತಮೂರ್ತಿ ಹೆಗಡೆ ಅವರು ಸುಮಾರು ದಿನಗಳಿಂದ, ಸುಮಾರು ತಿಂಗಳುಗಳಿಂದ ನಾನು ನೋಡ್ತಾ ಇದ್ದೀನಿ. ಇಲ್ಲಿವರೆಗೂ ನಮ್ಮ ಶಾಸಕರಾದಂತಹ ಭೀಮಣ್ಣ ನಾಯಕರ ವಿರುದ್ಧವಾಗಿ ಅವಹೇಳನವಾಗಿ ಬರೆದು, ಸುಳ್ಳು ಅಪಪ್ರಚಾರವನ್ನು ಬರೆದು ಇಲ್ಲಿವರೆಗೂ ನಮ್ಮ ಸಮಾಜದ ಒಬ್ಬ ನಾಯಕನನ್ನು ತಲೆ ತಗ್ಗಿಸುವಂಥ ಕೆಲಸವನ್ನು ಇಲ್ಲಿವರೆಗೂ ಮಾಡಿಲ್ಲ. ನಂತರ ಯಾವುದು ವಿಷಯ ಸಿಕ್ಕಿದೆಯೋ ಎಲ್ಲ ಗೊತ್ತಿಲ್ಲ. ನಾನು ಸುಮಾರು 15 ವರ್ಷಗಳಿಂದ ಸಾಮಾಜಿಕ ಸೇವೆಯನ್ನು ಮಾಡ್ತಾ ಬಂದಿದ್ದೆ. ನಾನು ಎಲ್ಲೂ ಕೂಡ ಕೆಟ್ಟ ಹೆಸರನ್ನು ತಗೊಂಡಿಲ್ಲ. ಅದರಲ್ಲೂ ಹೆಣ್ಮಕ್ಳ ವಿಚಾರದಲ್ಲಂತೂ ನಂದು ಯಾವುದೇ ಪಾತ್ರ ಇಲ್ಲಿವರೆಗೂ ಇಲ್ಲ. ಅಂಥದ್ರಲ್ಲಿ ಸಂತೋಷ್ ಆತ್ಮಹತ್ಯೆ ಹಿಂದೆ ಅಪ್ರಾಪ್ತೆ ಹುಡುಗಿಯರ ಕರಾಳ ದಂಧೆ ಜಾಲ ಅಂತ ಪ್ರಶ್ನೆ ಹಾಕಿ, ಪ್ರಶ್ನಾರ್ಥಕ ಚಿಹ್ನೆ ಹಾಕಿ, ಸಂತೋಷ್ ಆತ್ಮಹತ್ಯೆ ಅಸಲಿ ಸತ್ಯ ತಿಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ, ಇದು ಪ್ರಶ್ನಾರ್ಥಕ ಚಿಹ್ನೆ. ಯುವತಿಯರ ಮೇಲೆ ಯುವತಿಯರ ಬೆತ್ತಲೆ ವಿಡಿಯೋಗಾಗಿ ಲಕ್ಷ ಲಕ್ಷ ಸುರಿಯುವ ಕಾಮುಕರು ಅಂತೇಳಿ ಈ ರೀತಿ ಬರೆದು ಫ್ರಂಟ್ ಲೈನಲ್ಲಿ ನನ್ನ ಫೋಟೋವನ್ನು ಹಾಕಿದ್ದಾರೆ. ಇದರಿಂದ ನನಗೆ, ನನ್ನ ಕುಟುಂಬಕ್ಕೆ ಬಹಳ ನೋವಾಗಿದೆ. ಸಮಾಜದಲ್ಲೂ ನನ್ನ ಮೇಲೆ ಇಟ್ಟಿರುವಂಥ ವಿಶ್ವಾಸ ಮತ್ತು ಘನತೆಗೆ ಧಕ್ಕೆ ಬರ್ತಾ ಇದೆ. ಆದ್ದರಿಂದ ನಾನು ಅನಂತಮೂರ್ತಿ ಹೆಗಡೆಯವರ ಮೇಲೆ ಇವತ್ತು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಪೊಲೀಸ್ ಠಾಣೆಯಲ್ಲಿ. ಜೊತೆಗೆ ನಮ್ಮ ರಾಜ್ಯ ಸರ್ಕಾರಕ್ಕೂ ಮತ್ತು ಮುಖ್ಯಮಂತ್ರಿಗಳಿಗೂ ಜಿಲ್ಲಾ ಅಧಿಕಾರಿಗಳಿಗೂ ಇವರ ವಿಶ್ವಂಬರ ಟಿವಿ ಮತ್ತು ವಾರಪತ್ರಿಕೆಯನ್ನ ರದ್ದುಪಡಿಸಬೇಕು, ಇವ್ರ ಮೇಲೆ ಸುಮೋಟ ಕೇಸನ್ನ ಸರ್ಕಾರ ದಾಖಲು ಮಾಡಬೇಕು ಅಂತೇಳಿ ನಿಮ್ಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀನಿ. ಯಾವುದೋ ಒಂದು ತನ್ನ ಸ್ವಂತ ಸ್ವಇಚ್ಛೆ ಲಾಭಕ್ಕಾಗಿ ಸಮಾಜದಲ್ಲಿ ಒಬ್ಬ ಸಮಾಜದ ಪರವಾಗಿ ನಿಂತಂಥ ವ್ಯಕ್ತಿಯ ತೇಜೋವಧೆ ಮಾಡೋದು ಬಹಳ ಇದು ನೀಚ ಘಟನೆ ಅಂತೇಳಿ ನಾನು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಅನಂತಮೂರ್ತಿ ಹೆಗಡೆಯವರು ಪೇಪರನ್ನು ಮಾಡ್ಕೊಂಡಿದ್ದಾರೆ. ನಾನು ಅನೇಕ ಮಾಧ್ಯಮದವರನ್ನು ನೋಡಿದ್ದೀವಿ, ಎಲ್ಲೂ ಕೂಡ ಈ ರೀತಿ ಕೆಟ್ಟದಾಗಿ ಬರೆದಿದ್ದನ್ನು ನೋಡಿಲ್ಲ. ಇಂಥ ಮಾಧ್ಯಮ ಇದ್ರೆ ಅಥವಾ ಈ ರೀತಿ ಪತ್ರಿಕೆಗಳಿದ್ರೆ ಪತ್ರಿಕಾ ರಂಗಕ್ಕೂ ಕೂಡ ಕೆಟ್ಟ ಹೆಸರು. ಆದ್ರಿಂದ ಇದನ್ನ ನಾನು ಖಂಡಿಸ್ತೇನೆ. ಇವರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಮತ್ತು ನಾನು ಈ ಒಂದು ಏನು ಇವರ ವಾರಪತ್ರಿಕೆಯಲ್ಲಿ ಮೊದಲ ಪೇಜಲ್ಲಿ ಮಾಡಿದ್ದಾರೆ. ನಾನು ಯಾವುದೇ ರೀತಿಯ ಅಪರಾಧವನ್ನು ಮಾಡಿಲ್ಲ. ಈ ಸಂತೋಷ್ ಗಣಪತಿ ನಾಯಕ್ ಅನ್ನೋನೇನು ತಗುಡತ್ತಿಯವನೇನಿದ್ದಾನೆ, ಅವನು 10ನೇ ತಾರೀಕಿಗೆ ಮೃತನಾಗ್ತಾನೆ. ಅದು ಯಾವ ಕಾರಣದಿಂದ ಮೃತನಾಗಿದ್ದಾನೆ ಅಂತೇಳಿ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದೆ. ನಾನು ಅದನ್ನ ವಿಶ್ಲೇಷಣೆ ಮಾಡಕ್ ಹೋಗಲ್ಲ. ಆದರೆ ನಾನು ಅವನ ಸಾವಿನಲ್ಲಿ ಏನಾದರೂ ನಂದು ಒಂದು ಕಿಂಚಿತ್ತು ಹಸ್ತಕ್ಷೇಪ ಇದ್ರೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ತಗೊಳ್ಳಿ, ನನ್ನನ್ನು ಗಲ್ಲಿಗೆ ನಾನು ಅದಕ್ಕೆ ರೆಡಿ ಇದ್ದೀನಿ. ಎಲ್ಲ ರೀತಿಯ ತನಿಖೆಯನ್ನು ಈಗಾಗಲೇ ಪೊಲೀಸರು ಮಾಡಿದ್ದಾರೆ, ಆರೋಪಿಗಳನ್ನ ಬಂಧಿಸಿದ್ದಾರೆ. ನನ್ನನ್ನು ಕೂಡ ಅವನು ಸಾಯೋದಕ್ಕಿಂತ ಪೂರ್ವದಲ್ಲಿ ನನ್ನ ಹೆಸರು ಹೇಳಿದ್ದಾನೆ ಅಂತೇಳಿ ಪೊಲೀಸರು ಕರೆದಿದ್ದಾರೆ. ಅವನು ಸಾಯೋದಕ್ಕಿಂತ ಪೂರ್ವದಲ್ಲಿ ಒಂದೆರಡು ಮಾತನ್ನು ಹೇಳಿದ್ದಾರೆ. ಸಿದ್ದಾಪುರದಲ್ಲಿ ಒಂದು ಗ್ಯಾಂಗ್ ಇದೆ, ಹುಡುಗಿಯರ ಕಾಮದಾಟಕ್ಕೆ ಬಳಸ್ಕೊಂಡು ದಂಧೆ ಮಾಡ್ತಾ ಇದ್ದಾರೆ. ಅವರಿಗೆ ಎಕ್ಸಾಂಪಲ್ ಆಗಿ ಹೇಳಬೇಕು ಅಂದ್ರೆ ಕೆಲವು ಪೊಲಿಟಿಕಲ್ ಲೀಡರ್ಸ್ ವಸಂತ್ ನಾಯ್ಕ್, MN Naik ಇವರು ಸಪೋರ್ಟ್ ಇದೆ, ಅವರಿಗೂ ಕೂಡ ಶಿಕ್ಷೆ ಆಗಬೇಕು ಅಂತ ಹೇಳಿದರು.
Sirsi ನಗರದ ಅತ್ಯಂತ ಹಿಂದುಳಿದ ಪ್ರದೇಶವಾದ ಗಣೇಶ್ ನಗರದಲ್ಲಿ ಮತ್ತೆ ಧರೆ ಕುಸಿತವಾಗಿದ್ದು, ಧರೆ ಮೇಲಿನ ಭಾಗದ ಜನರು ಭಯಭೀತರಾಗಿದ್ದಾರೆ. ಈ ಬಾರಿ ಧರೆ ಕುಸಿತವು ಆ ಭಾಗದ ನಗರಸಭೆಯ ಸದಸ್ಯೆ ನೇತ್ರಾವತಿಯವರ ಮನೆಗೆ ಗಂಡಾಂತರ ತಂದಿದ್ದು, ಯಾವಾಗ ಬೇಕಾದರೂ ಧರೆ ಕುಸಿದು ಅದರೊಂದಿಗೆ ಮನೆ ಕೂಡ ಕುಸಿದು ಹೋಗುವ ಸಾಧ್ಯತೆ ಇದೆ. ನಗರಸಭೆಯ ಪ್ರಭಾರ ಪೌರಾಯುಕ್ತರಾದ ಶಿವರಾಜ್ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ.
ಗಣಪತಿ
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ ಚಂದನ PU college. ಈ ಬಾರಿ ನಡೆದ ಕೆಸಿಇಟಿ, ನೀಟ್ ಹಾಗೂ ಜೆಇಇಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ.
ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ ಕನ್ನಿಕಾ ಭಟ್, ವೇಣುಗೋಪಾಲ್ ಎಬಿ, ನಮನ್ ಹೆಗಡೆ, ತೇಜಸ್ವಿ ಪೈ, ಹರ್ಷಿತಾ ಸೊರಟ್ಟಿ, ಚಿನ್ಮಯ್ ಹೆಗಡೆ, ಚಿನ್ಮಯಿ ಹೆಗಡೆ, ಧನ್ಯ ಪಾಲಂಕರ್, ರಜತ್ ಬಿಆರ್, ಚಿರಾಗ್ ಗೌಡ, ಪ್ರೀತಮ್ ಆಚಾರಿ, ಸಂಭ್ರಮ ಹೆಗಡೆ, ಸುಶಾಂತ್ ಹೆಗಡೆ, ಲಾವಣ್ಯ ಹೆಗಡೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ. Sirsi ತಾಲೂಕಿನ ಉಂಚಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾನಕೊಪ್ಪದ ಹೊಳೆ ತುಂಬಿ ಹರಿಯುತ್ತಿದ್ದು, ಈ ಹೊಳೆಗೆ ಅಡ್ಡಲಾಗಿ ನಿರ್ಮಿಸಿರುವ ಬ್ರಿಡ್ಜ್ ಬಾಂದಾರ ತೆರೆಯದೇ ಇದ್ದ ಕಾರಣ ಸುತ್ತಮುತ್ತಲಿನ ಮನೆಗಳಿಗೆ ನೀರು ನುಗ್ಗುವ ಭೀತಿ ಎದುರಾಗಿದೆ. ಈ ಬಗ್ಗೆ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ತಕ್ಷಣಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕಾಗಿದ್ದು, ಅಗತ್ಯ ಕಂಡು ಬಂದರೆ ಗೇಟ್ ಓಪನ್ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಈ ಬಗ್ಗೆ ಸಣ್ಣ ನೀರಾವರಿ ಗಮನಕ್ಕೆ ತಂದರೂ ಅವರು ನಿರ್ಲಕ್ಷ್ಯತನ ತೋರುತ್ತಿದ್ದಾರೆ ಎನ್ನುವ ಮಾತುಗಳು ಕೂಡ ಗ್ರಾಮಸ್ಥರಿಂದ ಕೇಳಿ ಬಂದಿದ್ದು, ಕೂಡಲೇ ಗ್ರಾಮಸ್ಥರಿಗೆ ಸ್ಪಂದಿಸುವ ಕೆಲಸ ಸಣ್ಣ ನೀರಾವರಿ ಅಧಿಕಾರಿಗಳಿಂದ ಆಗಬೇಕಾಗಿದೆ. ಕೆರೆಯ ಕೋಡಿಯ ನೀರು ಹರಿದು ಹೋಗುವ ವಿಷಯಕ್ಕೆ ಸಂಬಂಧಿಸಿದಂತೆ ಗುಂಪೊಂದು ತನ್ನ ಗದ್ದೆಯಿಂದ ಸಾಗುತ್ತಿದ್ದ ಜ್ಯೇಷ್ಠ ಮೃತ್ಯುಂಜಯ ಗೌಡ ಇವನ ಮೇಲೆ ಹಲ್ಲೆ ನಡೆಸಿದ ಘಟನೆ ಸಿರ್ಸಿ ತಾಲೂಕಿನ ಸಂತೋಳಿಯಲ್ಲಿ ನಡೆದಿದ್ದು, ಹಲ್ಲೆಗೊಳಗಾದ ಜ್ಯೇಷ್ಠ ಚಿಕಿತ್ಸೆಗಾಗಿ ಸಿರ್ಸಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾನೆ. ಬನವಾಸಿ ಪೊಲೀಸರಿಗೆ ಮಾಹಿತಿ ನೀಡಲಾಗಿದ್ದು, ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ.
ಏನಾಯ್ತು ರೀ? ನಿಮ್ಮ ಹೆಸರೇನು?
ನನ್ನ ಹೆಸರು ಜ್ಯೇಷ್ಠ ಅಂತ ಹೇಳಿ ಸರ್.
ಆ?
ಜ್ಯೇಷ್ಠ ಅಂತ ಹೇಳಿ ಸರ್.
ಏನಾಯ್ತು?
ನಾನು ನಿನ್ನೆ ತಹಸೀಲ್ದಾರ್ ಆದೇಶದ ಮೇಲ್ಗಡೆ ಸರ್ವೇದರೆಲ್ಲ ಒಂದ್ ಕಡೆ ತೋರಿಸಿದ್ರು, ಕೆರೆ ಕೋಡಿ ನೀರು ಎಲ್ಲೇ ಇದೆ ಅಂತ ಹೇಳಿ. ಅಲ್ಲಿ ಶಾನ್ ಬೋಗ್ರು ಮತ್ತೆ ಕಂದಾಯ ಇಲಾಖೆಯವರು, RI ಅವರು ಮತ್ತು ಪಂಚಾಯತಿಯವರು, ಪೊಲೀಸ್ ಇಲಾಖೆಗೂ ಗಮನಕ್ಕೆ ತಂದಿತ್ತದು. ಅಲ್ಲೇ ಕಾಲುವೆ ಮಾಡಿ ಹೋಗಿದ್ರು. ಅದು ಸಿರ್ಸಿ ತಾಲೂಕಿನ ಜಾಗದಾಗೆ ನಮ್ಮ ಬೆಟ್ಟದಲ್ಲಿ. ಅವರು ಏನ್ ಮಾಡಿದ್ರು, ಅಲ್ಲಿ ಕಂದಾಯ ಇಲಾಖೆಯವ್ರು, ಇವತ್ತು ನಾನು ಗದ್ದೆ ಹೋಗ್ತಾ ಇದ್ದೆ, ಅವರೆಲ್ಲ ಜನ ತಗೊಂಡ್, ನಮ್ಮೂರವ್ರ ಜನ ತಗೊಂಡು ಬಂದು ಇಲ್ಲಿ ಎಂತಕ್ ಮುಚ್ತಾ ಇದ್ರಪ್ಪ, ನೀರ್ ಗದ್ದೆ ಕಡೆ ತಿರ್ಸ್ತೀರಿ ಅಂತ ಹೇಳಿದಕ್ಕೆ, ಏನ್ ನಿಂದೈತೆ ಇಲ್ಲ ಹಾಗೆ ಹೀಗೆ ಯಾವನ್ ಬರ್ತಾನ ಅಂತ ಹೇಳಿ ತಹಸೀಲ್ದಾರ್ ಅಧಿಕಾರಿಗೆಲ್ಲ ಕೆಟ್ಟದಾಗಿ ಬೈದ್ರು.
ಹಾಂ,
ಸರ್ ಮಾಡಿ ಹೋಗ್ಯಾರ, ಅಲ್ಲಿ ತನಕ ಮಾಡಿ ಹೋಗ್ಯಾರಲ್ರಿ, ದಾಖಲೆ ಐತಿ ಅಂತ ಹೇಳಿದ ಕೂಡಲೇ ದಾಖಲೆ ಐತೆ ಬಾ ನಿಂಗ್ ಮಾಡ್ತೀನಿ ಅಂತ ಹೇಳಿ ಓಡ್ ನನ್ ಹೊಡ್ಯಾಕ್ ಓಡ್ ಬಂದ್ರು
ಯಾರು ಹೊಡೆದೋರ ನಿಮಗೆ? ಯಾರ ಅಧಿಕಾರಿಗಳ ಅಥವಾ ಜನನ?
ಜನ. ಈಗ ಹಾ, ಅಧಿಕಾರಿಗಳು ನಿನ್ನೆ ಮಾಡಿ ಈಗ ಅದನ್ನ ಯಾಕೆ ಅದನ್ನ ಮುಚ್ತಾ ಇದ್ರಿ, ಹಾಳು ಮಾಡ್ತಿದ್ರಿ ಅಂತ ಕೇಳಿದ್ರು.
ನಿಮ್ಮ ವಿರುದ್ಧ ಪಾರ್ಟಿ ಹೊಡೆದಿದ್ರು. ಅಧಿಕಾರಿಗಳಿದ್ರ ಆ ಸ್ಥಳದಲ್ಲಿ? ಪೊಲೀಸ್ ಕಂಪ್ಲೇಂಟ್ ಮಾಡ್ತೀರಾ?
ಹಾ ಸರ್, ಮಾಡ್ತೇನೆ.
ಕಂಪ್ಲೇಂಟ್ ಮಾಡ್ತೀರಾ?
ಇದಕ್ಕಿಂತ ಮುಂಚೆನೂ ಒಂದ್ಸಲ ನನ್ಗೆ ಹೀಗೆ ಮಾಡಿದ್ರು ಸರ್. ಅದು ಸಹಿತ ಪೊಲೀಸ್ ಸ್ಟೇಷನ್ ತಗೊಳ್ಳಿಲ್ಲ.
ಅವ್ರ ಮೇಲೆ ಬ್ರೀಚ್ ಆಫ್ ಇಂಜೆಕ್ಷನ್ ಐತಿ ಮತ್ತು ಕ್ರಿಮಿನಲ್ ಕೇಸ್ ಆಗೈತ್ರಿ ಅವ್ರ ಮೇಲೆ.
ಯಾವಾಗ ಆಗಿದ್ದು? ಯಾವಾಗ ಆಗಿದ್ದು?
ಹೋದ ವರ್ಷ ಇದೇ ಟೈಮ್ನಲ್ಲಿ ಒಂದ್ಸಲ ಹೀಗೆ ಆಗಿತ್ತು
ಹೋದ ವರ್ಷ 28ನೇ ತಾರೀಕು,
ಅಲ್ಲ, ಇವತ್ತು ಈ ಘಟನೆ ಇವತ್ತು ಬೆಳಗ್ಗೆ
ಸರ್.
ಇವತ್ತಾಗಿದ್ರಿ
ಆಗಿದ್ದ?
ಇವತ್ತಾಗಿತ್ತು ಸರ್, ಒಂದು 11, 10:45ರಿಂದ 11 ಗಂಟೆ ಸುಮಾರು ಸರ್.
11:30 ಸುಮಾರು.
ನೀವು ಒಬ್ಬರೇ ಇದ್ರ?
ನಾನು ಒಬ್ಬನೇ ಗದ್ದೆ ಹೋಗಿದ್ದೆ ಸರ್ ನಾನು.
ಹಾಂ, ಒಬ್ಬನೇ ಇದ್ರಿ.
ಗದ್ದೆಲ್ಲಾಗಿದ್ದ ಘಟನೆ
ಹಾ ಸರ್,
ಕೆರೆ ಕೋಡ್ಯಾಗ್ರಿ, ಸಂತೊಳ್ಳಿ
ಯಾವ ಹಳ್ಳಿ? ಯಾವ ಹಳ್ಳಿ ಇದು?
ಸಂತೊಳ್ಳಿ ಗ್ರಾಮ
ಸಂತೊಳ್ಳಿ ಗ್ರಾಮ.
ಕೆರೆ ಕೋಡಿ.
ಸರ್. ಆಮೇಲೆ ಅವರು ನಾನು ಹೋಗಿದ್ದಕ್ಕರ ಬಚಾವ್ ಬಂದೇನೆ ಸರ್. ನಾವು ಅಪ್ಪಾಜಿನಾದ್ರೂ ಕೊಂದು ಬಿಡ್ತಿದ್ರು.
ಸಿರ್ಸಿಯಲ್ಲಿ ಹೊಸದಾಗಿ ಆರಂಭವಾದ ಸಂಚಾರಿ ಪೊಲೀಸ್ ಠಾಣೆಗೆ ಮೊದಲ ಪಿಎಸ್ಐ ಆಗಿ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಮೂಲಕ ಸಾರ್ವಜನಿಕರಲ್ಲಿ ಸಂಚಾರಿ ನಿಯಮದ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದ ಮಾಂತಪ್ಪ ಕುಂಬಾರಿಯವರು ಬನವಾಸಿ ಠಾಣೆಗೆ ಪಿಎಸ್ಐ ಆಗಿ ವರ್ಗಾವಣೆಗೊಂಡಿದ್ದಾರೆ. ಈ ಹಿಂದೆ ಬನವಾಸಿ ಠಾಣೆಯ ಪಿಎಸ್ಐ ಆಗಿ ಅತ್ಯಂತ ಶ್ರದ್ಧೆ ಮತ್ತು ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸುವ ಮೂಲಕ ಡೈನಾಮಿಕ್ ಪಿಎಸ್ಐ ಎಂದೇ ಗುರುತಿಸಿಕೊಂಡಿದ್ದ ಚಂದ್ರಕಲಾ ಪತ್ತಾರ್ ಅಲ್ಲಿಂದ ವರ್ಗಾವಣೆಗೊಂಡಿದ್ದು ಸ್ಥಳ ಕಾಯ್ದಿರಿಸಲಾಗಿದೆ ಎಂದು ತಿಳಿದು ಬಂದಿದೆ.
ಎಂದೆಂದಿಗೂ ನಗುತ್ತಿರು
ಜನ್ಮದಿನದ ಶುಭಾಶಯಗಳು. ಜಾತ್ಯತೀತ ನಾಯಕ, ಜನಸೇವೆಯೇ ಅವರ ಕಾಯಕ, ಅಸಹಾಯಕರಿಗೆ ಸಹಾಯಕ, ಸಹಾನುಭೂತಿಯ ಪ್ರತೀಕ. ಅವರ ಮಾತಿಗಿದೆ ವಾರಂಟಿ, ಅವರೇ ಬಡವರ ಗ್ಯಾರಂಟಿ. ಕೊರೋನಾದಲ್ಲಿ ಹಂಚಿದ ಮೊಟ್ಟೆ ತುಂಬಿತು ಬಡವರ ಹೊಟ್ಟೆ. ಸಿರ್ಸಿ ಜಿಲ್ಲೆಗಾಗಿ ಊದಿದರು ಕಹಳೆ, ಜನರಿಂದ ವ್ಯಕ್ತವಾಯಿತು ಪ್ರಶಂಸೆಯ ಸುರಿಮಳೆ. ಜನಸೇವೆಯೇ ಜನಾರ್ದನ ಸೇವೆ, ನೋಡಿ ಕಲಿಯಬೇಕು ಉಪೇಂದ್ರಣ್ಣನ ಜನಸೇವೆ. ಸೇರಿ ದುಡಿಯೋಣ ಒಟ್ಟಾಗಿ ಮುಂದೆ, ನಾವಿದ್ದೇವೆ ಮೈತ್ರಿ ಪಕ್ಷದ ಹಿಂದೆ. ಇಂದು ಉಪೇಂದ್ರಣ್ಣನ ಜನ್ಮದಿನ. ದೇವರು ಅವರಿಗೆ ನೀಡಲಿ ಜೀವನ ಪೂರ್ತಿ ಶುಭ ದಿನ. ಭಗವಂತನು ಕರುಣಿಸಲಿ ಅವರಿಗೆ ಜೀವನ ಪೂರ್ತಿ ಸುಖ ಶಾಂತಿ ನೆಮ್ಮದಿ ಎಂದು ಪ್ರಾರ್ಥಿಸುತ್ತಾ ಅವರಿಗೆ ಜನ್ಮದಿನದ ಶುಭಾಶಯಗಳು.
ಎಂದೆಂದಿಗೂ ನಗುತ್ತಿರು ನೀನು.
ಸಿರ್ಸಿ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಿಗೆ ಸಿಇಒ ಈಶ್ವರ್ ಕಾಂದು ಭೇಟಿ ನೀಡಿ ವಿವಿಧ ಕಾಮಗಾರಿಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ಇಸಳೂರು ಗ್ರಾಮ ಪಂಚಾಯಿತಿಯ ಪ್ರೌಢಶಾಲೆಯಲ್ಲಿ ಪ್ರೌಢಶಾಲೆಯ ನಿರ್ಮಾಣವಾದ ಚೆಸ್ ಪಾರ್ಕ್ ಕಾಮಗಾರಿ ಪರಿಶೀಲಿಸಿ ಕಾಮಗಾರಿಯನ್ನು ತ್ವರಿತವಾಗಿ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ರೂಪಿಸಲು ಅಗತ್ಯ ಸಲಹೆ ನೀಡಿದರು. ಹಾಗೂ ತರಗತಿಯಲ್ಲಿ ಮಕ್ಕಳೊಂದಿಗೆ ಆಟದೊಂದಿಗೆ ನಿಮ್ಮ ಕಲಿಕೆ ಉತ್ತಮ ಯಶಸ್ವಿ ಪಡೆಯಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಇಲ್ಲಿನ ಸರ್ಕಾರಿ ಉರ್ದು ಶಾಲೆಗೆ ಭೇಟಿ ನೀಡಿ ಅಲ್ಲಿನ ಶಾಲಾ ಕೊಠಡಿ ಹಾಗೂ ಅಡುಗೆ ಕೋಣೆ ಕುರಿತಾದ ಸಮಸ್ಯೆಗಳನ್ನು ತಿಳಿದು ಸೂಕ್ತ ಪರಿಹಾರ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ರಾಜ್ಯ ಸರ್ಕಾರಿ ಫಾರ್ಮಸಿ ಅಧಿಕಾರಿಗಳ ಸಂಘ ಜಿಲ್ಲಾ ಶಾಖೆ ಸಿರ್ಸಿಯ Green Care Eco Care Sankalpa Trust Shri Vaishnavi Enterprises ಇವರ ಸಹಯೋಗದೊಂದಿಗೆ ಶ್ರೀ ಮಾರಿಕಾಂಬ ದೇವಸ್ಥಾನದ ಸಿಬ್ಬಂದಿ ವರ್ಗ ಹಾಗೂ ಅವರ ಕುಟುಂಬದವರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಶ್ರೀ ಮಾರಿಕಾಂಬ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾರಿಕಾಂಬ ದೇವಸ್ಥಾನದ ಅಧ್ಯಕ್ಷರಾದ ರವೀಂದ್ರ ಜಿನಾಯ್ಕ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ವೈದ್ಯಾಧಿಕಾರಿ Doctor Bharathi Hosamani, Doctor Madhukar Patil GN, Doctor Aditya Phadnis, Doctor Ashay Telanga ಉಪಸ್ಥಿತರಿದ್ದರು. ತಪಾಸಣಾ ಶಿಬಿರದಲ್ಲಿ ಒಟ್ಟು 176 ಶಿಬಿರಾರ್ಥಿಗಳನ್ನು ತಪಾಸಣೆ ಮಾಡಿ ಸೂಕ್ತ ಔಷಧಿಗಳನ್ನು ಕೊಡಲಾಯಿತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.